ಟೂರ್ನಮೆಂಟ್ ತೊಗೊಂಬಂದು ಆಡ್ತಿದ್ವಿ ಇಲ್ಲಿ. ಇಂಥ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಎಲ್ಲ ಬಂದು ಆಡಿದ್ರು. ಇದನ್ನೆಲ್ಲ ಸ್ವಲ್ಪ ಸರಿ ಮಾಡಿ. ಏನು ಬ್ಯೂಟಿಫುಲ್ ಬಿಲ್ಡಿಂಗ್. ನಾವು ಅದಕ್ಕೋಸ್ಕರ ಮಾಡಿದ್ದು, ಏನೋ ಟೂರ್ನಮೆಂಟಿಗೋಸ್ಕರ ಕಟ್ಟಿದ್ದು. ಹಾಂ, ಹೊರ್ಗಡೆನೂ ಒಂದು ನಾವು ನಾವು ಎರಡೋ ಮೂರೋ ಮಾಡಿತ್ತಲ್ಲ. ಹಾಂ, ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಹಂಗಂದ್ರೆ
ವ್ಯವಹಾರ ಆಡಳಿತ ಆಡಳಿತ ಪದವಿ ಆಡಳಿತ ಪದವಿ ಪದವಿ ಎಸ್ ಸರ್.
ವ್ಯವಹಾರ ವ್ಯವಹಾರ ಆಡಳಿತ ಪದ್ಧತಿ ಪದವಿನ ಅದು ಏನಪ್ಪ ನಂಗಂದ್ರೆ ನಂಗೆ ಅರ್ಥ ಆಗಲ್ಲಪ್ಪ.
ಸರ್, ಅದು ಒಂದು management course sir. H R manager, finance manager ಇರ್ತಾರಲ್ಲ ಸರ್, ಎಂ ಬಿ ಎ ಜೂನಿಯರ್ ಇದು.
ಹಾಂ ಹಾಂ, ಇದು ಎಂ ಬಿ ಎ ಜೂನಿಯರಾ?
Yes sir.
ಏನು ಎಚ್ ಆರ್ ಮ್ಯಾನೇಜರ್ ಅಂದರೆ?
Human resource manager
ಅದೇ ಹಂಗಂದ್ರೆ ಏನು ಅಂದೆ.
ಸರ್. ಒಂದು ಕಂಪ್ನಿನಲ್ಲಿ ಪರ್ಸ್ನಲ್ಸ್ನ ಹ್ಯಾಂಡಲ್ ಮಾಡೋ ಒಬ್ಬ ವ್ಯಕ್ತಿ sir, H R manager sir.
ಹಾಂ, ಹೌದಾ? ಹಾಂ, ಅದಕ್ಕೆ ಯಾಕೆ ಟ್ರೈನಿಂಗ್ ಬೇಕು?
Recruitment ಮಾಡ್ಕೊಳ್ಳೋದು, salary
ನಾನು ಒಂದು ಕೈ ಕಡ್ಡಿ ಇಟ್ಕೊಂಡು ನಿಂತ್ಕೊಂಡ್ರೆ ಆಗುತ್ತಪ್ಪ.
sir. Without training, without rules and regulations function ಮಾಡೋಕ್ಕಾಗಲ್ಲ
ಆಗಲ್ಲ, ವಿತೌಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಲ್ಲ. ಸೊ ರೂಲ್ಸು ರೆಗ್ಯುಲೇಷನ್ನು ಎಲ್ಲ ತಿಳ್ಕೊಂಡಿರ್ಬೇಕು ಎಚ್ ಆರು ಅಲ್ವಾ? Very good. ಈಗ ಇದಾದಮೇಲೆ ಏನು ಮಾಡ್ತೀರಾ ನೀವೆಲ್ಲ? ಎಂ ಬಿ ಎ ಮಾಡ್ತೀರಾ? ಅದು ಏನು ಏನು ಸಬ್ಜೆಕ್ಟು? ಅದು ಎಚ್ ಆರ್ ಏನೋ
ಸರ್. ಅಲ್ಲ ಸರ್, ಅದರಲ್ಲೂ ಬೇರೆ ಬೇರೆ ಕಾಂಬಿನೇಷನ್ಸ್ ಇರುತ್ತೆ. ನಾವು ಯಾವ ಸ್ಪೆಷಲೈಸೇಷನ್ ಬೇಕಾದ್ರೂ ತಗೋಬೋದು ಸರ್.
ಇದೆಯಾ? ಯಾವ್ಯಾವ ಕಾಂಬಿನೇಷನ್ ಇದೆ?
ಫಿನಾನ್ಸ್ ಇದೆ, ಎಚ್ ಆರ್ ಇದೆ, ಡೇಟಾ ಅನಾಲಿಟಿಕ್ಸ್ ಇದೆ, ಸುಮಾರು ಹೋಟೆಲ್ ಮ್ಯಾನೇಜರ್ ಸುಮಾರು ಇದೆ
ಹಾಂ, ಹೌದಾ? ಫೈನಾನ್ಸ್ ಏನು?
ಸರ್. ಫೈನಾನ್ಷಿಯಲ್ ಎಜುಕೇಷನ್ ಸರ್, ಅಂದರೆ ಒಂದು ಕಂಪ್ನಿನಲ್ಲಿ ಫೈನಾನ್ಸ್ನ ಹೇಗೆ ಮೇಂಟೈನ್ ಮಾಡಬೇಕು
ಏ ನಮ್ಮ ನಮ್ಮೂರಾಗ ಶೆಟ್ರಿಗೆ ಹೇಳಿದ್ರೆ ಹೇಳ್ಕೊಡ್ತಾನೆ.
ಸರ್.
ಹಾಂ, ಅಲ್ಲ ರೀ, ನಮ್ಮ ಶೆಟ್ರು ಅಂಗಡಿ ನಡೆಸಲ್ವಾ?
ತುಂಬ ಡಿಫ್ರೆನ್ಸ್ ಇದೆ ಸರ್ ಇದಕ್ಕೂ ಅದು
ಅವನಿಗೆ ಫೈನಾನ್ಸ್, ಅವನಿಗಿನ ಫೈನಾನ್ಸ್ ಮಾಡ್ತಾರೆ ಯಾರನ?
ಸರ್. ಕಂಪ್ನಿನಲ್ಲಿ ಕೋ
ಒಂದು ಪೈಸಾ ಲಾಸ್ ಆಗಲ್ಲ ಅವನು. ಆಗುತ್ತೇನಪ್ಪ ಶೆಟ್ರದು? Anyway, good good luck. ಚೆನ್ನಾಗಿ ಮಾಡಿ ಓದ್ಬೇಕು ಸರಿಯಾಗಿ, ಆಯಿತಾ? ಸುಮ್ಮನೆ ಆಟ ಆಡ್ಕೊಂಡು ಕಾಲ ಕಳೀತೀರಾ?
ಇಲ್ಲ ಸರ್.
ಏಯ್, ಅವೆಲ್ಲ ಮಾಡಬೇಡ್ರಿ. ಹಾಂ, ಚೆನ್ನಾಗಿ ಓದಿದ್ರೆ ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆ ಕಂಪನಿನಲ್ಲಿ ಕೆಲಸ ಸಿಗುತ್ತೆ.
ಈಗ ಹೇಳು ಸರ್. ಈ ಕಡೆ ಬಾ, ಕಾನ್ಸ್
ಚೆನ್ನಾಗಿ ಓದಲಿಲ್ಲ ಅಂದರೆ
ಯಶವಂತ ಅಣ್ಣ ಫೋಟೋ ತಗೊಂಡ್ರೆ ಯಶವಂತ ಇದ್ರೆ.
ತುಮಕೂರೇ ಗತಿ, ಆಯಿತಾ? ಚೆನ್ನಾಗಿ ಓದು. ಏನಮ್ಮಯ್ಯ, ಬಾ ಈ ಕಡೆ ಬಾ, ಬಾರಮ್ಮ ಇಲ್ಲಿ, ಬರ್ರಿ ಇಲ್ಲಿ ಮೂರು ಜನ ಬರ್ರಿ. ಏಯ್, ಹಿಂದಕ್ಕೆ ಹೋಗೋ ನೀನು.
ಹಿಂದಕ್ಕೆ ಬಾರ ನೀನು.
ಬಾ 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 ಬನ್ರಮ್ಮ ಇಲ್ಲಿ. ಇವರಿಬ್ರು ಯಾರು ಗೊತ್ತಾ? ಹಾಂ, ಏನು ನೀವು ಹಿಂಗೆ ಹಿಂಗೆ ಈ ಊರಲ್ಲಿ ಹಿಂಗೆ ಇದ್ರೆ ನೀವು ಹೆಂಗೆ? ಇವರು deputy commissioner, I A S ಮಾಡಿದ್ದಾರೆ, ಶುಭಾ ಕಲ್ಯಾಣ್ ಅಂತ. ಹಾಂ, ಇವರು ಕಮಿಷನರು, ಅವರು I A S ಮಾಡಿದ್ದಾರೆ. ಅವರು ಅಶ್ವಿಜ ಅಂತ. ಅವ್ರ ಯಜಮಾನ್ರು ಎಲ್ಲವ್ರಿ?
ನೋಡಿ, ಇವರು ಅವ್ರ ಯಜಮಾನ್ರು, ಇವ್ರ ಯಜಮಾನ್ರು ಅವರು I P S police superintendent Tumakur ಲ್ಲಿ, S P ಅಂತಾರಲ್ಲ. ಹಾಂ, ಇವರ ಗೊತ್ತಿಲ್ವಾ ನಿಮಗೆ? ಏ ಏನ್ರ ಗೊತ್ತಿಲ್ವ? ನಾವು ನೀವು ತಿಳ್ಕೊಂಡಿರ್ತಾರೆ ಎಸ್ ಪಿ ಬಗ್ಗೆ ಅಲ್ವಾ? ಎಲ್ಲಾರ ಒದಗಿದೆ ಬಿದ್ದವು ಅಂತ. ಹ್ಞೂ, ಚೆನ್ನಾಗಿ ಹೋದ್ರಿ ಏನಮ್ಮ? ಹಾಂ, ಅವ್ರಂಗೆ ಆಗ್ಬೇಕು ನೀವು. ಹಾಂ, ಬಿ ಬಿ ಎ ಮಾಡಿ I A S ಮಾಡಿಬಿಡ್ಬೇಕು. ನೀವು ಹಂಗೆ ಆಗ್ತೀರ ಕ ಎಲ್ಲ. Okay, good luck.
Okay sir.
ಹೋಗ್ಲಿ, ನಾನು ಯಾರು ಗೊತ್ತಾ? ಏಯ್ ಗೊತ್ತೇನ್ರೋ? ಟೂರ್ನಮೆಂಟ್ ತೊಗೊಂಬಂದು ಹಾಕ್ತಿದ್ವಿ. ಇಂಥ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಎಲ್ಲ ಬಂದು ಆಡಿದ್ರು. ಇದನ್ನೆಲ್ಲ ಸ್ವಲ್ಪ ಸರಿ ಮಾಡಿ. ಏನು ಬೆಟ್ರ್ ಮಾಡಿ. ಬ್ಯೂಟಿಫುಲ್ ಬಿಲ್ಡಿಂಗ್, ನಾವು ಅದಕ್ಕೋಸ್ಕರ ಮಾಡಿದ್ದು, ಏನೋ ಟೂರ್ನಮೆಂಟಿಗೋಸ್ಕರ ಕಟ್ಟಿದ್ದು. ಹಾಂ, ಹೊರ್ಗಡೆನೂ ಒಂದು ನಾವು ನಾವು ಎರಡೋ ಮೂರು ಮಾಡಿತ್ತಲ್ಲ. ಹಾಂ, ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಹಂಗಂದ್ರೆ
ವ್ಯವಹಾರ ಆಡಳಿತ ಆಡಳಿತ ಪದವಿ ಆಡಳಿತ ಪದವಿ ಪದವಿ ಎಸ್ ಸರ್.
ವ್ಯವಹಾರ ವ್ಯವಹಾರ ಆಡಳಿತ ಪದ್ಧತಿ ಪದವಿನ ಅದು ಏನಪ್ಪ ನಂಗಂದ್ರೆ ನಂಗೆ ಅರ್ಥ ಆಗಲ್ಲಪ್ಪ.
ಸರ್, ಅದು ಒಂದು management course sir. H R manager, finance manager ಇರ್ತಾರಲ್ಲ ಸರ್, ಎಂ ಬಿ ಎ ಜೂನಿಯರ್ ಇದು.
ಹಾಂ ಹಾಂ, ಇದು ಎಂ ಬಿ ಎ ಜೂನಿಯರಾ?
Yes sir.
ಏನು ಎಚ್ ಆರ್ ಮ್ಯಾನೇಜರ್ ಅಂದರೆ?
Human resource manager sir.
ಅದೇ ಹಂಗಂದ್ರೆ ಏನು ಅಂದೆ?
ಸರ್, ಒಂದು ಕಂಪ್ನಿನಲ್ಲಿ ಪರ್ಸ್ನಲ್ಸ್ನ ಹ್ಯಾಂಡಲ್ ಮಾಡೋ ಒಬ್ಬ ವ್ಯಕ್ತಿ sir, H R manager sir.
ಹಾಂ, ಹೌದಾ? ಹಾಂ, ಅದಕ್ಕೆ ಯಾಕೆ ಟ್ರೈನಿಂಗ್ ಬೇಕು?
Recruitment ಮಾಡ್ಕೊಳ್ಳೋದು, salary
ನಾನು ಒಂದು ಕೈ ಕಡ್ಡಿ ಹಿಡ್ಕೊಂಡು ನಿಂತ್ಕೊಂಡ್ರೆ ಆಗುತ್ತಪ್ಪ.
sir. Without training, without rules and regulations function ಮಾಡೋಕ್ಕಾಗಲ್ಲ.
ಆಗಲ್ಲ, ವಿತೌಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಲ್ಲ. ಸೊ ರೂಲ್ಸು ರೆಗ್ಯುಲೇಷನ್ನು ಎಲ್ಲ ತಿಳ್ಕೊಂಡಿರ್ಬೇಕು ಎಚ್ ಆರು ಅಲ್ವಾ? Very good. ಈಗ ಇದಾದಮೇಲೆ ಏನು ಮಾಡ್ತೀರಾ ನೀವೆಲ್ಲ? ಎಂ ಬಿ ಎ ಮಾಡ್ತೀರಾ? ಅದು ಏನು ಏನು ಸಬ್ಜೆಕ್ಟು? ಅದು ಎಚ್ ಆರ್ ಏನು
ಸರ್? ಅಲ್ಲ ಸರ್, ಅದರಲ್ಲೂ ಬೇರೆ ಬೇರೆ ಕಾಂಬಿನೇಷನ್ಸ್ ಇರುತ್ತೆ. ನಾವು ಯಾವ ಸ್ಪೆಷಲೈಸೇಷನ್ ಬೇಕಾದ್ರೂ ತಗೋಬೋದು ಸರ್.
ಇದೆಯಾ? ಯಾವ್ಯಾವ ಕಾಂಬಿನೇಷನ್ ಇದೆ?
ಫಿನಾನ್ಸ್ ಇದೆ, ಎಚ್ ಆರ್ ಇದೆ, ಡೇಟಾ ಅನಾಲಿಟಿಕ್ಸ್ ಇದೆ, ಸುಮಾರು ಹೋಟೆಲ್ ಮ್ಯಾನೇಜರ್ ಸುಮಾರು ಇದೆ
ಹಾಂ, ಹೌದಾ? ಫೈನಾನ್ಸ್ ಏನು?
ಸರ್. ಫೈನಾನ್ಷಿಯಲ್ ಎಜುಕೇಷನ್ ಸರ್, ಅಂದರೆ ಒಂದು ಕಂಪ್ನಿನಲ್ಲಿ ಫೈನಾನ್ಸ್ನ ಹೇಗೆ ಮೇಂಟೈನ್ ಮಾಡಬೇಕು
ಏ ನಮ್ಮ ನಮ್ಮೂರಾಗ ಶೆಟ್ರಿಗೆ ಹೇಳಿದ್ರೆ ಹೇಳ್ಕೊಡ್ತಾನೆ.
ಸರ್.
ಹಾಂ, ಅಲ್ಲ ರೀ, ನಮ್ಮ ಶೆಟ್ರು ಅಂಗಡಿ ನಡೆಸಲ್ವಾ?
ತುಂಬ ಡಿಫ್ರೆನ್ಸ್ ಇದೆ ಸರ್ ಇದಕ್ಕೂ ಅದಕ್ಕೆ
ಅವನಿಗೆ ಫೈನಾನ್ಸ್, ಅವನಿಗಿನ ಫೈನಾನ್ಸ್ ಮಾಡ್ತಾರೆ ಯಾರನ?
ಸರ್. ಕಂಪ್ನಿನಲ್ಲಿ ಕೋ
ಒಂದು ಪೈಸಾ ಲಾಸ್ ಆಗಲ್ಲ ಅವನು. ಆಗುತ್ತೇನಪ್ಪ ಶೆಟ್ರದು? Anyway, good good luck. ಚೆನ್ನಾಗಿ ಮಾಡಿ ಓದ್ಬೇಕು ಸರಿಯಾಗಿ, ಆಯಿತಾ? ಸುಮ್ಮನೆ ಆಟ ಆಡ್ಕೊಂಡು ಕಾಲ ಕಳೀತೀರಾ?
ಇಲ್ಲ ಸರ್.
ಏಯ್ ಅವೆಲ್ಲ ಮಾಡಬೇಡ್ರಿ. ಹಾಂ, ಚೆನ್ನಾಗಿ ಓದಿದ್ರೆ ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆ ಕಂಪನಿನಲ್ಲಿ ಕೆಲಸ ಸಿಗುತ್ತೆ.
ಈಗ ಹೇಳು ಸರ್. ಈ ಕಡೆ ಬಾ, ಕಾಣಿಸು.
ಚೆನ್ನಾಗಿ ಓದಲಿಲ್ಲ ಅಂದರೆ
ಯಶವಂತ ಯಶವಂತ.
ತುಮಕೂರೇ ಗತಿ, ಆಯಿತಾ? ಚೆನ್ನಾಗಿ ಓದು. ಏನಮ್ಮಯ್ಯ, ಬಾ ಈ ಕಡೆ ಬಾ, ಬಾರಮ್ಮ ಇಲ್ಲಿ, ಬರ್ರಿ ಇಲ್ಲಿ ಮೂರು ಜನ ಬರ್ರಿ. ಏಯ್ ಹಿಂದಕ್ಕೆ ಹೋಗೋ ನೀನು.
ಬಾ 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 ಬನ್ರಮ್ಮ ಇಲ್ಲಿ. ಇವರಿಬ್ರು ಯಾರು ಗೊತ್ತಾ? ಹಾಂ, ಏನು ನೀವು ಹಿಂಗೆ ಹಿಂಗೆ ಈ ಊರಲ್ಲಿ ಹಿಂಗೆ ಇದ್ರೆ ನೀವು ಹೆಂಗೆ? ಇವರು deputy commissioner, I A S ಮಾಡಿದ್ದಾರೆ, ಶುಭಾ ಕಲ್ಯಾಣ್ ಅಂತ. ಹಾಂ, ಇವರು ಕಮಿಷನರು, ಅವರು I A S ಮಾಡಿದ್ದಾರೆ. ಅವರು ಅಶ್ವಿಜ ಅಂತ. ಅವ್ರ ಯಜಮಾನ್ರು ಎಲ್ಲವ್ರಿ? ಹಾಂ, ನೋಡಿ, ಇವರು ಅವ್ರ ಯಜಮಾನ್ರು, ಇವ್ರ ಯಜಮಾನ್ರು ಅವರು I P S, police superintendent Tumakur ಲ್ಲಿ, S P ಅಂತಾರಲ್ಲ. ಹಾಂ, ಇವರ ಗೊತ್ತಿಲ್ವಾ ನಿಮಗೆ? ಏ ಏನ್ರ ಗೊತ್ತಿಲ್ವ? ನಾವು ನೀವು ತಿಳ್ಕೊಂಡಿರ್ತಾರೆ ಎಸ್ ಪಿ ಬಗ್ಗೆ ಅಲ್ವಾ? ಎಲ್ಲಾರ ಒದಗಿದೆ ಬಿದ್ದವು ಅಂತ. ಹ್ಞೂ, ಚೆನ್ನಾಗಿ ಹೋದ್ರೆ ಏನಮ್ಮ? ಹಾಂ, ಅವ್ರಂಗೆ ಆಗ್ಬೇಕು ನೀವು. ಹಾಂ, ಬಿ ಬಿ ಎ ಮಾಡಿ I A S ಮಾಡಿಬಿಡ್ಬೇಕು ನೀವು. ಹಂಗೆ ಆಗ್ತೀರ ಕ ಎಲ್ಲ. Okay, good luck.
Okay sir.
ಹೋಗ್ಲಿ, ನಾನು ಯಾರು ಗೊತ್ತಾ? ಏಯ್ ಗೊತ್ತೇನ್ರೋ? ಟೂರ್ನಮೆಂಟ್ ತೊಗೊಂಬಂದು ಹಾಕ್ತಿದ್ವಿ. ಇಂಥ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಎಲ್ಲ ಬಂದು ಆಡಿದ್ರು. ಇದನ್ನೆಲ್ಲ ಸ್ವಲ್ಪ ಸರಿ ಮಾಡಿ. ಬ್ಯೂಟಿಫುಲ್ ಬಿಲ್ಡಿಂಗ್, ನಾವು ಅದಕ್ಕೋಸ್ಕರ ಮಾಡಿದ್ವಿ, ಏನೋ ಟೂರ್ನಮೆಂಟಿಗೋಸ್ಕರ ಕಟ್ಟಿದ್ವಿ. ಹಾಂ, ಹೊರ್ಗಡೆನೂ ಒಂದು ನಾವು ನಾವು ಎರಡೋ ಮೂರು ಮಾಡಿತ್ತಲ್ಲ. ಹಾಂ, ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಹಂಗಂದ್ರೆ
ವ್ಯವಹಾರ ಆಡಳಿತ.
ವ್ಯವಹಾರ ವ್ಯವಹಾರ ಆಡಳಿತ ಪದ್ಧತಿ ಪದವಿನ ಅದು ಏನಪ್ಪ ನಂಗಂದ್ರೆ ನಂಗೆ ಅರ್ಥ ಆಗಲ್ಲಪ್ಪ.
ಆಡಳಿತ ಪದವಿ. ಆಡಳಿತ ಪದವಿ ಪದವಿ ಎಸ್ ಸರ್. ಸರ್, ಅದು ಒಂದು management course sir. H R manager, finance manager ಇರ್ತಾರಲ್ಲ ಸರ್, ಎಂ ಬಿ ಎ ಜೂನಿಯರ್ ಇದು.
ಹಾಂ ಹಾಂ, ಇದು ಎಂ ಬಿ ಎ ಜೂನಿಯರಾ?
Yes sir.
ಏನು ಎಚ್ ಆರ್ ಮ್ಯಾನೇಜರ್ ಅಂದರೆ?
Human resource manager sir.
ಅದೇ ಹಂಗಂದ್ರೆ ಏನು ಅಂದೆ.
ಸರ್, ಒಂದು ಕಂಪ್ನಿನಲ್ಲಿ ಪರ್ಸ್ನಲ್ಸ್ನ ಹ್ಯಾಂಡಲ್ ಮಾಡೋ ಒಬ್ಬ ವ್ಯಕ್ತಿ sir, H R manager sir.
ಹಾಂ, ಹೌದಾ?
Recruitment ಮಾಡ್ಕೊಳ್ಳೋದು, salary
ಅದಕ್ಕೆ ಯಾಕೆ ಟ್ರೈನಿಂಗ್ ಬೇಕು? ನಾನು ಒಂದು ಕೈ ಕಡ್ಡಿ ಇಟ್ಕೊಂಡು ನಿಂತ್ಕೊಂಡ್ರೆ ಆಗುತ್ತಪ್ಪ.
sir. Without training, without rules and regulations function ಮಾಡೋಕ್ಕಾಗಲ್ಲ.
ಆಗಲ್ಲ, ವಿತೌಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಲ್ಲ. ಸೊ ರೂಲ್ಸು ರೆಗ್ಯುಲೇಷನ್ನು ಎಲ್ಲ ತಿಳ್ಕೊಂಡಿರ್ಬೇಕು ಎಚ್ ಆರು ಅಲ್ವಾ? Very good. ಈಗ ಇದಾದಮೇಲೆ ಏನು ಮಾಡ್ತೀರಾ ನೀವೆಲ್ಲ? ಎಂ ಬಿ ಎ ಮಾಡ್ತೀರಾ? ಅದು ಏನು ಏನು ಸಬ್ಜೆಕ್ಟು? ಅದು ಎಚ್ ಆರ್ ಏನು
ಸರ್? ಅಲ್ಲ ಸರ್, ಅದರಲ್ಲೂ ಬೇರೆ ಬೇರೆ ಕಾಂಬಿನೇಷನ್ಸ್ ಇರುತ್ತೆ. ನಾವು ಯಾವ ಸ್ಪೆಷಲೈಸೇಷನ್ ಬೇಕಾದ್ರೂ ತಗೋಬೋದು ಸರ್.
ಇದೆಯಾ? ಯಾವ್ಯಾವ ಕಾಂಬಿನೇಷನ್ ಇದೆ?
ಫಿನಾನ್ಸ್ ಇದೆ, ಎಚ್ ಆರ್ ಇದೆ, ಡೇಟಾ ಅನಾಲಿಟಿಕ್ಸ್ ಇದೆ, ಸುಮಾರು ಹೋಟೆಲ್ ಮ್ಯಾನೇಜರ್ ಸುಮಾರು ಇದೆ
ಹಾಂ, ಹೌದಾ? ಫೈನಾನ್ಸ್ ಏನು?
ಸರ್. ಫೈನಾನ್ಷಿಯಲ್ ಎಜುಕೇಷನ್ ಸರ್, ಅಂದರೆ ಒಂದು ಕಂಪ್ನಿನಲ್ಲಿ ಫೈನಾನ್ಸ್ನ ಹೇಗೆ ಮೇಂಟೈನ್ ಮಾಡಬೇಕು
ಏ ನಮ್ಮ ನಮ್ಮೂರಾಗ ಶೆಟ್ರಿಗೆ ಹೇಳಿದ್ರೆ ಹೇಳ್ಕೊಡ್ತಾನೆ.
ಸರ್.
ಹಾಂ, ಅಲ್ಲ ರೀ, ನಮ್ಮ ಶೆಟ್ರು ಅಂಗಡಿ ನಡೆಸಲ್ವಾ?
ತುಂಬ ಡಿಫ್ರೆನ್ಸ್ ಇದೆ ಸರ್ ಇದಕ್ಕೂ ಅದಕ್ಕೂ
ಅವನಿಗೆ ಫೈನಾನ್ಸ್, ಅವನಿಗಿನ ಫೈನಾನ್ಸ್ ಮಾಡ್ತಾರೆ ಯಾರನ?
ಸರ್. ಕಂಪ್ನಿನಲ್ಲಿ ಕೋ
ಒಂದು ಪೈಸಾ ಲಾಸ್ ಆಗಲ್ಲ ಅವನು. ಆಗುತ್ತೇನಪ್ಪ ಶೆಟ್ರದು?
Anyway, good good luck. ಚೆನ್ನಾಗಿ ಮಾಡಿ ಓದ್ಬೇಕು ಚೆನ್ನಾಗಿ, ಆಯಿತಾ? ಸುಮ್ಮನೆ ಆಟ ಆಡ್ಕೊಂಡು ಕಾಲ ಕಳೀತೀರಾ?
ಇಲ್ಲ ಸರ್.
ಏಯ್, ಅವೆಲ್ಲ ಮಾಡಬೇಡ್ರಿ. ಹಾಂ, ಚೆನ್ನಾಗಿ ಓದಿದ್ರೆ ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆ ಕಂಪನಿನಲ್ಲಿ ಕೆಲಸ ಸಿಗುತ್ತೆ.
ಈಗ ಹೇಳು ಸರ್. ಈ ಕಡೆ ಬಾ ಕಾನ್ಸ್.
ಚೆನ್ನಾಗಿ ಓದಲಿಲ್ಲ ಅಂದರೆ
ಯಶವಂತ ಅಣ್ಣ ದೊಡ್ಡ ತಗೊಂಡ್ರೆ ಯಶವಂತ ಇದ್ರೆ.
ತುಮಕೂರೇ ಗತಿ, ಆಯಿತಾ? ಚೆನ್ನಾಗಿ ಓದು. ಏನಮ್ಮಯ್ಯ, ಬಾ ಈ ಕಡೆ ಬಾ, ಬಾರಮ್ಮ ಇಲ್ಲಿ, ಬರ್ರಿ ಇಲ್ಲಿ ಮೂರು ಜನ ಬರ್ರಿ. ಏಯ್, ಹಿಂದಕ್ಕೆ ಹೋಗೋ ನೀನು.
ಹಿಂದಕ್ಕೆ ಬಾರ ನೀನು.
ಬಾ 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 ಬನ್ರಮ್ಮ ಇಲ್ಲಿ. ಇವರಿಬ್ರು ಯಾರು ಗೊತ್ತಾ? ಹಾಂ, ಏನು ನೀವು ಹಿಂಗೆ ಹಿಂಗೆ ಈ ಊರಲ್ಲಿ ಹಿಂಗೆ ಇದ್ರೆ ನೀವು ಹೆಂಗೆ? ಇವರು deputy commissioner, I A S ಮಾಡಿದ್ದಾರೆ, ಶುಭಾ ಕಲ್ಯಾಣ್ ಅಂತ. ಹಾಂ, ಇವರು ಕಮಿಷನರು, ಅವರು I A S ಮಾಡಿದ್ದಾರೆ. ಅವರು ಅಶ್ವಿಜ ಅಂತ. ಅವ್ರ ಯಜಮಾನ್ರು ಎಲ್ಲವ್ರಿ? ಹಾಂ, ನೋಡಿ, ಇವರು ಅವ್ರ ಯಜಮಾನ್ರು, ಇವ್ರ ಯಜಮಾನ್ರು ಅವರು I P S police superintendent Tumakur ಲ್ಲಿ, S P ಅಂತಾರಲ್ಲ. ಹಾಂ, ಇವರ ಗೊತ್ತಿಲ್ವಾ ನಿಮಗೆ? ಏ, ಏನ್ರೋ ಗೊತ್ತಿಲ್ವ? ನಾವು ನೀವು ತಿಳ್ಕೊಂಡಿರ್ತಾರೆ ಎಸ್ ಪಿ ಬಗ್ಗೆ ಅಲ್ವಾ? ಎಲ್ಲಾರ ಒದಗಿದೆ ಬಿದ್ದವು ಅಂತ. ಹ್ಞೂ, ಚೆನ್ನಾಗಿ ಹೋದ್ರಿ ಏನಮ್ಮ? ಹಾಂ, ಅವ್ರಂಗೆ ಆಗ್ಬೇಕು ನೀವು. ಹಾಂ, ಬಿ ಬಿ ಎ ಮಾಡಿ I A S ಮಾಡಿಬಿಡ್ಬೇಕು ನೀವು, ಹಂಗೆ ಆಗ್ತೀರ ಕ ಎಲ್ಲ. Okay, good luck.
Okay sir.
ಹೋಗ್ಲಿ, ನಾನು ಯಾರು ಗೊತ್ತಾ? ಏಯ್, ಗೊತ್ತೇನ್ರೋ?